ನಿಮ್ಮನ್ನ ಯಾವ ರೀತಿ ನೀವು ಪರಿವರ್ತನೆ ಆಗ್ಬೇಕು ಅನ್ನೋದನ್ನ ನಿಮಗೆ ಒಂದು ಐದು ಹತ್ತು ನಿಮಿಷದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಕನಸನ್ನ ಕಟ್ ಕಟ್ಟಲಿಕ್ಕೆ ಗುರಿಯನ್ನ ಇಟ್ಕೋಬೇಕು. ಸಣ್ಣ ಕನಸು ಇರೋದು ಒಂದು ಪಾಪ ಅಂತ ಹೇಳ್ತಾರೆ. Keeping a small aim is a sin. To keep a aim which is at a higher level. ದೊಡ್ಡ ಗುರಿಯನ್ನ ಇಟ್ಕೋಬೇಕು. ಆ ಗುರಿಗೆ ಕನಸನ್ನ ಕನಸನ್ನಾಗಿ ಪರಿವರ್ತಿಸಿ ತಾವು ಪ್ರಯತ್ನಗಳನ್ನ ಮಾಡಬೇಕು. ಆದ್ರಿಂದ ನಾನು ಮೊದಲಿಗೆ ಹೇಳ್ತಕ್ಕಂಥದ್ದು, ಇವತ್ತು ಇವತ್ತಿನ ದಿನ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗ್ತಕ್ಕಂಥ ದಿನ. ಯಾರು ಗಂಭೀರತೆಯಲ್ಲಿದ್ದೀರಿ, ಬಹಳ ಗಾಂಭೀರ್ಯವಾಗಿದ್ದೀರಿ, ಅವರು ನೀವು ತೀರ್ಮಾನ ಮಾಡತಕ್ಕಂಥ ದಿನ ಇವತ್ತು. ನಾನು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀನಿ, ನಾನು ಯಾವ ಪದವಿಯನ್ನು ಪಡ್ಕೊಳ್ತಾ ಇದ್ದೀನಿ, ಇಂಜಿನಿಯರಿಂಗ್ ಪದವಿಯಲ್ಲಿದ್ದೀರಾ, ಹಾರ್ಟಿಕಲ್ಚರ್ ಪದವಿಯಲ್ಲಿ ಓದ್ತಾ ಇದ್ದೀರಾ, ಅಥವಾ ನಮ್ಮ ಬಿ ಎ ಬಿ ಕಾಮ್ ಅಲ್ಲಿ ಓದ್ತಾ ಇದ್ದೀರಾ, ಯಾವುದೇ ಪದವಿಯನ್ನ ಓದ್ತಾ ಇದ್ದೀರಾ, ಮುಂದಿನ ಗುರಿ ಏನು ನಾನು, ಆ ಗುರಿಯನ್ನ ನಿರ್ಧಾರ ಮಾಡ್ತಕ್ಕಂಥ ದಿನ ಇವತ್ತು. ಆದ್ರಿಂದ ನಾನು ನಿಮಗೆ ಮನವಿ ಮಾಡ್ತಾ ಇದ್ದೇನೆ, ಇವತ್ತು ಬಹಳ ಏನು ಮೂರ್ನಾಲ್ಕು ಗಂಟೆಗಳ ತಾವು ಕೂತ್ಕೋತಿರ್ತೀರಿ, ಪ್ರತಿಯೊಬ್ಬರ ಮಾತು ಬಹಳ ಅರ್ಥಪೂರ್ಣವಾಗಿರ್ತದೆ. ಅದನ್ನ ದಯವಿಟ್ಟು ಎಲ್ಲರೂ ತಾವು ಮುಕ್ತ ಮನಸ್ಸಿನಿಂದ ಬಹಳ ಗಂಭೀರತೆಯಿಂದ ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಬೇಕಂತ ನನ್ನ ಮೊದಲಿಗೆ ನಿಮಗೆ ಕೇಳ್ಕೊಳ್ತಾ ಇದ್ದೇನೆ. ಯಾಕೆ ಸ್ಪರ್ಧಾ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಮಗೆ ಬೇಕು? ಪರೀಕ್ಷೆಗಳು ಒಬ್ಬ ಅಧಿಕಾರಿ ಆಗ್ಲಿಕ್ಕೆ, ಒಬ್ಬ ಸಮಾಜ ಸೇವೆ ಮಾಡಲಿಕ್ಕೆ ಅವಕಾಶಗಳನ್ನ ಹುಡುಕೋದು ಒಂದು ಪರೀಕ್ಷೆಗಳ ತಯಾರಿ ಮಾಡೋದು, ಪರೀಕ್ಷೆಗಳನ್ನ ಎದುರಿಸೋದು. ಇದರ ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಬುದ್ಧಿವಂತಿಕೆ ಅದನ್ನ ಒಂದು ಟೆಸ್ಟಿಂಗ್ ಮಾಡೋದು, ನಮ್ಮಲ್ಲಿರ್ತಕ್ಕಂಥ ಶಿಸ್ತನ್ನ ನಾವು ಅದನ್ನ ಡಿಸಿಪ್ಲಿನ್ ಯಾವ ರೀತಿ ಇದೆ, ಶಿಸ್ತನ್ನ ನಾವು ಕಾಪಾಡ್ಕೊಂಡು ಹೋಗ್ಬೋದನ್ನ ತಿಳ್ಕೊಳ್ಳಿಕ್ಕೆ, ಕನ್ಸಿಸ್ಟೆನ್ಸಿಯನ್ನ ತಿಳ್ಕೊಳ್ಳಿಕ್ಕೆ, ನಿರಂತರ ಪ್ರಯತ್ನ ನನ್ನಿಂದ ಆಗುತ್ತಾ ಇಲ್ಲ ಅನ್ನೋದನ್ನ ನೋಡ್ಲಿಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಾವು ಆ, ಬೆನ್ನ ಹತ್ತೀವಿ, ಅದಕ್ಕೆ ಪ್ರಯತ್ನಗಳು ಮಾಡ್ತೀವಿ, ಅದಕ್ಕೆ ಆಯ್ಕೆ ಮಾಡ್ಕೊಂಡು ಮುಂದೆ ಮುಂದೆ ಹೋಗ್ತೀವಿ. ಆದ್ರೆ ಇವೆಲ್ಲಕ್ಕಿಂತ ಮಿಗಿಲಾಗಿ ಅದನ್ನ ಗಟ್ಟಿಗೊಳಿಸಲಿಕ್ಕೆ ಇರ್ತಕ್ಕಂಥ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್. ಆಗ್ಲೇ ನಮ್ಮವರು ಹೇಳ್ತಾ ಇದ್ರು.